ಅವತ್ತ ಅಗಸ್ಯಾಗ ಸಿಕ್ಕಿದರ ಮಕ್ಕಳ ಪಕ್ಕ ಮುರಿತಿದ್ವಿ ನಿಮ್ಮ ಕೈಕಾಲ. ಮಣಿಗೋಡಿ ಹೋದ್ರಿ ಚಕ್ಕ ಗೋಳ, ನಾವು ಬರುದ ನೋಡಿ ಕೇಳ.
Hello hi friends, welcome to S T edit Sharanu Yampadi YouTube channel. Friends, ಈ ಒಂದು ವಿಡಿಯೋದಲ್ಲಿ ನಾನು ಈ ಒಂದು ಬ್ಯಾಕ್ಗ್ರೌಂಡ್ ಬಿಟ್ ಮಾರ್ಕ್ ಹಾಕಿರೋ ಸೊ ಯಾವ ಥರ ಅದು ಹಾಕ್ಕೊಳ್ಬೇಕಂತ ನಾನು ಹೇಳ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಮೊದಲನೇದಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿದೆ ಫೋಟೋನ ರೀಪ್ಲೇಸ್ ಮಾಡೋದು ಹೇಗೆ ಅಂತ ಎಲ್ಲ ತಿಳಿದಿದೆ. ಸೊ ಆದ್ರೂ ಲಾಸ್ಟಿಗೆ ಒಂದು ಫೋಟೋನ ರೀಪ್ಲೇಸ್ ಮಾಡಿ ತೋರಿಸ್ತೀನಿ. ಇವಾಗ ಮೊದಲನೇದಾಗಿ ನನಗೆ ಯಾರೋ ಮೆಸೇಜ್ ಹಾಕಿದರು, ಅಣ್ಣ ಈ ಥರ ನಮಗೆ ಎಫೆಕ್ಟು ನೀವು ಕ್ರಿಯೇಟ್ ಮಾಡ್ತಿರಲ್ಲ, ಆ ಥರ ನನಗೂ ಎಫೆಕ್ಟು ಕ್ರಿಯೇಟ್ ಮಾಡಿ ತೋರಿಸಿ ಯಾವುದೋ ಒಂದು ವೀಡಿಯೋದಲ್ಲಿ ಅಂತೇಳಿ. ಸೊ ಅದಕ್ಕೋಸ್ಕರ ಈ ಒಂದು ವೀಡಿಯೋದಲ್ಲಿ ಕ್ರಿಯೇಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಯಾವುದೇ ಥರ ವೀಡಿಯೋ ನೋಡ್ತಿರಲ್ಲ, ವೀಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಯಾಕಂದರೆ ನಿಮಗೆ ವೀಡಿಯೋನ ಸ್ಕಿಪ್ ಮಾಡಿದರೆ ನಿಮ್ಗೆ ಯಾವುದೇ ಥರ ವೀಡಿಯೋ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ಏನು ಮಾಡಬೇಕಪ್ಪ ಅಂತಂದರೆ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡ್ಕೊತ ಹೋದರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಅಕಸ್ಮಾತ್ ನೀವು ಅರ್ಧಂಬರ್ಧ ನೋಡಿದರೆ ಏನೂ ಗೊತ್ತಾಗಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ವೀಡಿಯೋನ ಅದೇ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಅಲೋಟ್ ಮೆಷಿನ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ಕಾಣಿಸ್ತಲ್ಲ ಪ್ಲಸ್ ಮಾರ್ಕ್, ಇದ್ರ ಮೇಲೆ ಓಕೆ ಮಾಡಿಕೊಂಡು ಸೊ ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳಿ. ಈ ಥರ ಕ್ರಿಯೇಟ್ ಮಾಡಿಕೊಂಡು ಸೊ ಬ್ಯಾಕ್ಗ್ರೌಂಡ್ನಾಗ ಇಲ್ಲಿ ಸ್ವಲ್ಪ ಕಲರ್ ಅಂತಂತ ಇರುತ್ತೆ, ಇಲ್ಲಿ ಬ್ಲಾಕ್ ಇಟ್ಕೊಳ್ಳಿ. ಇಟ್ಕೊಂಡಾದ ನಂತರ ಸೊ ನೋಡಿ ಇವಾಗ ಈ ಥರ ಒಂದು ಬಾರ್ಡ್ರ್ ಹಾಕ್ಕೊಳ್ಳಿ. ಅಂದರೆ ಒಂದು ರೌಂಡ್ ಶೇಪ್ ಅಂತ ಇದು ಹಾಕೊಂಡ ನಂತರ ಸೊ ಏನು ಮಾಡ್ಬೇಕಪ್ಪ ಅಂದರೆ ನಿಮ್ಗೆ ಎಷ್ಟು ಬೇಕು ಇಷ್ಟು ಇಟ್ಕೊಂಡು ಇಲ್ಲಿ ಈ ಥರ ಹಾಕೊಂಡ ನಂತರ ಇಲ್ಲಿ ಕಾಣಿಸಲ್ಲ ಕಲರ್ ಮತ್ತು ಫುಲ್ ಅಂತ ಫುಲ್ ಅಂತೇಳಿ ಫಿಲ್ ಅಂತ ಇದ್ರ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಕಾಣಿಸ್ತಲ್ಲ ರೌಂಡಲ್ಲಿ ಈ ಥರ ಇದನ್ನು ಓಕೆ ಮಾ ಆಫ್ ಮಾಡ್ಕೊಳ್ಳಿ, ಕಲರು ಹೋಗುತ್ತೆ. ಅದಾದ ನಂತರ ಇಲ್ಲಿ ಇಲ್ಲಿ ಕಾಣಿಸ್ತಲ್ಲ ಬಾರ್ಡ್ ಮತ್ತು ಶಾರ್ಟ್ ಅಂತ ಇದ್ರ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ನೀವು ಆನ್ ಮಾಡ್ಕೊಳ್ಬೇಕು. ಆನ್ ಮಾಡಿಕೊಂಡು ವೈಟ್ ಇಟ್ಕೊಳ್ಳಿ. ಸೊ ವೈಟ್ ಇಟ್ಕೊಂಡು ಈ ಥರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಸೊ ನಾನು ಒಂದೇ ತೋರಿಸ್ತೀನಿ, ನೀವು ಅದನ್ನು ಯಾವ ಥರ ಇದು ಮಾಡ್ಕೊಳ್ಬೇಕಂತ ನಾನು ಹೇಳ್ಕೊಡ್ತೀನಿ. ಸೊ ಇದಾದ ನಂತರ ಇದಕ್ಕೆ ನಿಮಗೆ ಎಫೆಕ್ಟ್ ಆಗಬೇಕು. ಯಾವುದಪ್ಪ ಎಫೆಕ್ಟ್ ಅಂದರೆ ಕಾಣಿಸ್ತಲ್ಲ, ಎಫೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಆ್ಯಡ್ ಎಫೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕಾಣಿಸ್ತಲ್ಲ ಗ್ಲೋ ಅಂತ ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮ್ಗೆ ಬೇಕಾದ್ದು ನೀವು ಇಟ್ಕೊಡ್ಬೋದು. ಬ್ಲ್ಯಾಕ್ ಇಟ್ಕೊತೀನಿ ನಾನು, ಅಲ್ಲ ಸಾರಿ ಗ್ರೀನ್ ಇಟ್ಕೊತೀನಿ. ಇಟ್ಕೊಂಡು ಇಲ್ಲಿ ನಿಮಗೆ ನಾರ್ಮಲ್ ಆದರೆ ನಾರ್ಮಲು, ನಿಮ್ಗೆ ಯಾವ ಥರ ಸ್ಕ್ರೀನ್ ಇಟ್ಕೊಳ್ಳಿ. ಸೊ ಇಟ್ಕೊಂಡು ನಿಮಗೆ ಇನ್ನೂ ಕಲರ್ ಚೆನ್ನಾಗಿ ಸ್ಮೂತಾಗಿ ಕಾಣಬೇಕಪ್ಪ ಅಂದರೆ ಚೆಂದ ಅಂದರೆ ಈ ಥರ ಇಟ್ಕೊಳ್ಳಿ.
ಸೊ ಈ ಥರ ಫ್ರೆಂಡ್ಸ್. ಇದಾದ ನಂತರ ನೀವು ಇದನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಫೋನು, ಯಾಕಂದರೆ ಸ್ವಲ್ಪ ಸ್ಟ್ರಕ್ ಆಗುತ್ತೆ, ಎಫೆಕ್ಟ್ ಎಲ್ಲ ಹಾಕ್ಬೇಕಲ್ಲ, ಅದಕ್ಕೋಸ್ಕರ. ಮೊದಲನೇದಾಗಿ ಇದನ್ನು ಚಿಕ್ಕದಾಗಿ ಇಟ್ಕೊಳ್ಬೇಕು, ಇಷ್ಟು ಬೀಟ್ ಹಾಕ್ಕೊಂಡು. ಆಮೇಲೆ ಕೊನೆಯಲ್ಲಿ ಬೀಟ್ ಹಾಕ್ಕೊಳ್ಳಿ. ಬೀಟ್ ಹಾಕ್ಕೊಂಡು ಈ ಥರ ಅಂದ್ಕೊಳ್ಳಿ, ಫುಲ್ಲು ಇಷ್ಟು ಬರುತ್ತೆ, ಇಷ್ಟೇ ಅಂದ್ಕೊಳ್ಳಿ ಫ್ರೆಂಡ್ಸ್. ಇದಾದ ನಂತರ ಇಲ್ಲಿ ನೀವು ಮತ್ತೆ ರೌಂಡಾಗಿ ತಿರುಗುತ್ತೆ, ಈ ಥರ ಹಾಕ್ಕೊಳ್ಳಿ. ಸೊ ಒಂದು ಸಲ ನೋಡಿ ಪ್ಲೇ ಮಾಡ್ತೀನಿ, ಈ ಥರ ಸ್ಲೋ ಆಗಿ ಬರುತ್ತೆ. ಇಷ್ಟೇ ಫ್ರೆಂಡ್ಸ್. ಇಲ್ಲಿನೂ ನೀವು ಇನ್ನೊಂದು ರೌಂಡ್ ಹಾಕ್ಕೊಂಡ್ರು ಮಾಡ್ಕೋಬೋದು. ಸೊ ಇದರಲ್ಲಿ ಇಷ್ಟು ಸದ್ಯ ಹೇಳಿದ್ದೀನಿ. ಸೊ ಇನ್ನು ಮುಂದೆ ನಿಮ್ಗೆ ಹೇಳ್ಬೇಕಂತಂದರೆ ಇನ್ನೊಂದು ವೀಡಿಯೋದಲ್ಲಿ ನೀಟಾಗಿ ಹೇಳ್ತೀನಿ, ಇಲ್ಲಾಂದರೆ ಇದರದೇ ಆದಂಥ ಒಂದು ವೀಡಿಯೋನು ನಾನು ಮಾಡಿ ಹಾಕ್ತೀನಿ. ಇವಾಗ ವೀಡಿಯೋನ ರೀಪ್ಲೇಸ್ ಮಾಡೋದು ಫೋಟೋ ಅಂತ ತಿಳಿಸ್ಕೊಡ್ತೀನಿ ನೋಡಿ ಇವಾಗ. ಸೊ ಯಾಕಪ್ಪ ಅಂದ್ರೆ ಹೊಸಬ್ರು ನೋಡ್ತಾ ಇರ್ತಾರೆ ಅವಾಗವಾಗ, ಅದಕ್ಕೋಸ್ಕರ ಇಲ್ಲಿ ಕಾಣಿಸ್ತಲ್ಲ ಅಲೈಟ್ ಮೋಷನ್ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಓಕೆ ಮಾಡ್ಕೊಳ್ಳಿ, ಇಲ್ಲಿ ಸ್ಟಾರ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಇವಾಗ ಈ ಥರ ಒಂದು ಫೋಟೋನ ಆ್ಯಡ್ ಮಾಡ್ಕೊತೀನಿ. ಇಷ್ಟೇ ಫ್ರೆಂಡ್ಸ್. ಇಲ್ಲಿ ಕೂಡ ಅಷ್ಟೇ. ಸೊ ಇದೇ ಥರ ರಿಪ್ಲೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you. ಇಷ್ಟೆಲ್ಲ ಹೇಳಿದ್ದೀನಿ. ದಯವಿಟ್ಟು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಲೈಕ್ ಮಾಡೋಕ್ಕೂ ಹೋಗೋಕ್ಕೆ ಹೋಗ್ಬೇಡಿ. ಹಾಗೆ ಕಮೆಂಟ್ನೂ ಹಾಕಿ ಇಷ್ಟ ಇದ್ದರೆ, ಇಲ್ಲಾಂದ್ರೆ ಅದನ್ನು ಹಾಕೋಕ್ಕೆ ಹೋಗಬೇಡಿ. ಸೊ thank you friends. ಇದೇ ಥರ ವೀಡಿಯೋ ನಾನು ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಮೊದಲನೇದಾಗಿ ಪೋಸ್ಟ್ ಮಾಡಿ ಬಿಟ್ಟಿರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಅಥವಾ ಟೆಲಿಗ್ರಾಮ್ದಲ್ಲಿ ನಾನು ವಾಟ್ಸಪ್ ಸ್ಟೇಟಸ್ನು ಹಾಕಿರ್ತೀನಿ. ಆದಷ್ಟು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.